ಬ್ರೋ, ನಮ್ದು ರಿಯಲ್ ಬೆಂಗಳೂರು ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಯೂಟ್ಯೂಬ್ ಅಲ್ಲಿ Raitha Okkaliga ಅಂತ ಇದೆ.
ಹಾಂ ಬ್ರೋ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಅಂತ ಹೇಳಿ.
ಯಾವ ಊರು?
ನಮ್ದು ರಾಯಚೂರು ಸರ್.
ಏನ್ ಕೆಲಸ ಮಾಡ್ತಿದ್ದೀರಾ?
ನಾವು ಆಟೋ ಓಡಿಸ್ತಾ ಇದೀವಿ ಬ್ರೋ.
ಆಟೋ ಡ್ರೈವರಾ?
ಹಾಂ, ನಾವು ಸೆಕೆಂಡ್ PU ಮುಗಿದಿದೆ.
ಏನ್ ಓದಿದ್ರಿ ನೀವು? ಸೆಕೆಂಡ್ PUC ಮುಗಿಸಿ ಬೆಂಗಳೂರಿಗೆ ಬರ್ಬೇಕು ಅಂತ ಯಾಕೆ ಅನ್ಸಿದ್ರಿ?
ಏನು ಕಷ್ಟ ನೋಡಿ ಬೆಂಗಳೂರಿಗೆ ಬಂದಿದ್ದೀವಿ.
ಮನೆ ಕಡೆ ಕಷ್ಟ ಅಂತನಾ?
ಹಾಂ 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 ಬ್ರೋ.
ನಿಮ್ ರಾಯಚೂರ್ ಕಡೆ ಎಲ್ಲ ಹಿಂಗೆ ಕೆಲಸಗಳು ಮಾಡಕ್ಕಾಗಲ್ವಾ?
ಮಾಡೋಕ್ಕಾಗಲ್ಲ, ಆ ಕಡೆ ಎಲ್ಲ ಕಮ್ಮಿ ಸಂಬಳ ಸರ್.
ಸಂಬಳ ಕಮ್ಮಿ ಅಲ್ಲಿ.
ಹಾಂ,
ಇಲ್ಲಿ ಹೆಂಗಿದೆ ಬೆಂಗಳೂರು ಜೀವನ?
ಒಂದು ಲೆಕ್ಕ ನೋಡಿದ್ರೆ ಸಖತ್ತಾಗಿದೆ ಅಣ್ಣ, ಒಂದು ಲೆಕ್ಕ ನೋಡಿದ್ರೆ ಕಷ್ಟ ಅದ ಇದೆ.
ಹಾ, ಆಟೋ ರೆಂಟಾ ನಿಮ್ದೇ ಸ್ವಂತನಾ?
ಎಲ್ಲ ಕಂಪ್ನಿದೆ ಬ್ರೋ.
ಕಂಪ್ನಿದು.
ಹಾಂ, ಅವರಿಗೆ ದಿನ 500 ಕಟ್ಬೇಕು ಬ್ರೋ.
ಅವ್ರಿಗೆ ಎಷ್ಟು ಕಟ್ಟಬೇಕು? 500 ರೂಪಾಯಿ.
ಹಾಂ, ಒಂದು
ಎಷ್ಟು ಉಳಿತತೆ ನಿಮ್ಗೆ ಹಂಗಾದ್ರೆ? ಈಗ ಎಲ್ಲ ಖರ್ಚು, ಇಲ್ಲಿ ನೀವು ರೂಮಲ್ಲಿ ಇರೋದಾ ಇಲ್ಲ PGನ?
ಹಾಂ ರೂಮಲ್ಲಿ ಇರೋದು ಬ್ರೋ.
ಹಾ, ಎಲ್ಲ ಖರ್ಚು ಎಲ್ಲ ಕಳೆದು ಎಷ್ಟು ಉಳಿಯುತ್ತೆ ನಿಮ್ಗೆ?
ದಿನ 1000 ಉಳಿಯುತ್ತೆ ಬ್ರೋ.
ಜೀವನ ಮಾಡ್ಬೋದು ಅಂತೀರಾ?
ಹಾಂ, ಮಾಡ್ಬೋದು ಬ್ರೋ.
ಹಾ, ನೀವು ಒಬ್ಬರೇ ಮಗನ ಯಾರು ನಿಮ್ಮ ಅಣ್ಣ ತಮ್ಮ ಮೂವರಿದ್ದೀರಾ?
ನಾವು ಮೂವರು ಇದೀವಿ ಬ್ರೋ.
ಅಪ್ಪ ಅಮ್ಮಗೆ ಏನ್ ಚಿಂತೆ ಇಲ್ಲ, ನೋಡ್ಕತಿದ್ದೀರಾ?
ಹಾಂ, ಎಲ್ಲ ನೋಡ್ತೀವಿ ಬ್ರೋ.
ಹಾ, ಇನ್ನೇನಾದ್ರೂ ನಿಮ್ ಫ್ರೆಂಡ್ಸ್ಗೆ ನಿಮ್ ತಂದೆ ತಾಯಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಬ್ರೋ? ಇಲ್ಲಿ ಬಂದು ಕಷ್ಟಪಟ್ಟು ದುಡಿತಿದ್ದೀರಾ.
ನಾನು ನಮ್ಮ ಫ್ರೆಂಡ್ಸ್ ಕೆಲಸ ನೋಡಿದ್ದೀನಿ ಬ್ರೋ, ಅವರಿಗೆ ಫೋನ್ ಮಾಡಿ ಹೇಳಿದೀನಿ, ಬರ್ತಿದ್ದಾರೆ.
ಹಾ ಹಾ, ಅವರು ಬರ್ತಿದ್ದಾರೆ, ಅವ್ರನ್ನ ಕರ್ಸ್ಕೊತಿದ್ದೀರಾ ಇಲ್ಲಿಗೆ.
ಹಾಂ ಹಾಂ ಬ್ರೋ.
ಬೆಂಗಳೂರು ಟ್ರಾಫಿಕ್ ಬಗ್ಗೆ, ಬೆಂಗಳೂರು ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತೈತೆ, ಹೆಂಗ ಅನ್ಸುತ್ತೆ ನಿಮ್ಗೆ?
ಬ್ರೋ, ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಗಾಡಿ ಓಡಿಸ್ಲೇಬಾರ್ದು ಅನ್ಸ್ತೈತಿ ಬ್ರೋ.
ಹಾ,
ಅಂದ್ರೆ ಜೀವನ ಮತ್ತೆ ಮಾಡ್ಲೇಬೇಕು.
ಏನೋ ಒಂದ್ ಜೀವನ ಮಾಡ್ಬೇಕು ಅಂತ ಇಲ್ಲಿ ಈಗ ಟ್ರಾಫಿಕ್ ಆಗ್ಲಿ ಏನೋ ಆಗ್ಲಿ ಒಟ್ನಲ್ಲಿ ಇಲ್ಲಿ ಇರ್ಬೇಕು.
ಹಾಂ ಹಾಂ ಬ್ರೋ. ಹಾಂ, ಜೀವನ. ಹಾಂ ಬ್ರೋ.
ಪೀಕಿಂಗ್ ಅವರ್ಸ್ ಅಲ್ಲಿ ತುಂಬಾ ರಶ್ ಆಗುತ್ತೆ, ಹೆಂಗ ಅನ್ಸುತ್ತೆ ನಿಮ್ಗೆ ಗಾಡಿ ಎಲ್ಲ?
ಹೆಂಗ ಅನ್ಸುತ್ತೆ ಗಾಡಿ ಓಡಿಸ್ಬಾರ್ದು ಅನ್ಸುತ್ತೆ ಅದು ನೋಡಿದ್ರೆ.
ಹಾ,
ಅಂದ್ರೆ ಮತ್ತೆ ಕಷ್ಟ ನೋಡಿ ಓಡಿಸ್ಬೇಕಾಗತ್ತೆ.
ಮನೆ ಕಷ್ಟ, ನಿಮ್ ಪ್ರಾಬ್ಲಮ್ಸ್ ಎಲ್ಲ ನೋಡಿ ನಿಮ್ಗೆ ಗಾಡಿ ಓಡಿಸ್ಲೇಬೇಕು, ಬೇರೆ ದಾರಿ ಇಲ್ಲ.
ಹಾ ಹಾ ಹಾ, ಏ ಬೇರೆ ದಾರಿ ಇಲ್ಲ.
ಇದೇ ಆಟೋ ಫೀಲ್ಡ್ ಯಾಕೆ ಚೂಸ್ ಮಾಡಿದ್ರಿ ಬ್ರೋ ನೀವು?
ಎಲ್ಲ ಗಾಡಿ ಕೆಲಸ ಎಲ್ಲ ಮಾಡಿದೀವಿ, ಅವೆಲ್ಲ ಸಾಕಾಗಿ ಇವಾಗ ಆಟೋ ಫೀಲ್ಡಿಗೆ ಇಳಿದಿದ್ದೀವಿ.
ಹಾ, ಆಟೋ ಫೀಲ್ಡಿಗೆ ಇಳ್ದಿದ್ದೀರಾ, ಓಕೆ.
ಹಾ,
ಇಲ್ಲಿ ಬೆಂಗಳೂರು ಲೈಫು, ಇಲ್ಲಿ ಲೈಫಿಗೆ, ಇಲ್ಲಿ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದ್ ಲೆಕ್ಕ ನೋಡಿದ್ರೆ ನಮ್ಮೂರ ಬೆಸ್ಟ್ ಅನ್ಸ್ತೈತೆ, ಅಲ್ಲಿ ಕಷ್ಟ ನೋಡಿದ್ರೆ ಬೆಂಗಳೂರು ಬೆಸ್ಟ್ ಅನ್ಸ್ತೈತೆ.
ಹಾ, ಹಂಗೆ ಸರಿ ಬ್ರೋ.
ಹಾ ಬ್ರೋ.
ಇನ್ನೇನ ಲವ್ ಮಾಡಿದ್ದೀರಾ ಬ್ರೋ?
ಹಾ, ಲವ್ ಮಾಡಿದ್ವಿ ಬ್ರೋ.
ಏನಾಯ್ತು? ಹುಡ್ಗಿ ಇವಾಗ್ಲೂ ಇದ್ದಾರಾ?
ಎಲ್ಲ ಎಲ್ಲ ಬ್ರೇಕಪ್ ಆಗಿದೆ ಬ್ರೋ. ಇನ್ಸ್ಟಾಗ್ರಾಮಲ್ಲಿ ಲವ್ ಮಾಡಿದ್ದೆ, ಇವಾಗ ಎಲ್ಲ ಬ್ರೇಕಪ್ ಆಗಿದೆ ಬ್ರೋ.
ಹಾ, ಏನಕ್ಕೆ ಬ್ರೇಕಪ್ ಆಯ್ತು ಬ್ರೋ?
ಹಂಗೆ ಬ್ರೋ, ಸುಮ್ಮನೆ ಇರ್ತಾವಲ್ಲ,
ಅದೇ ಏನ್ ವಿಚಾರ? ನಿಮ್ ತಪ್ಪ, ಹುಡ್ಗಿ ತಪ್ಪ, ಏನ್ ವಿಚಾರ?
ಅವ್ರದೇ ತಪ್ಪು ಬ್ರೋ.
ಹಾ, ಹುಡ್ಗಿರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಬ್ರೋ?
ಹಾ, ಹುಡುಗಿರ ಬಗ್ಗೆ ಹುಡುಗಿರು ಸರಿ ಇಲ್ಲ ಬ್ರೋ.
ಹಾ
ನಾವು ಲವ್ ಮಾಡಿದ್ವಿ, ಆದ್ರೆ ಆ ಹುಡುಗಿ ಇನ್ನೊಂದು ಹುಡುಗಿನ ಲವ್ ಮಾಡ್ತಿದ್ಲ, ಅದಕ್ಕೆ ನಾವು ಬಿಟ್ಬಿಟ್ಟಿದ್ವಿ.
ಹಾ,
ಹುಡುಗಿಯರ ಸಹವಾಸನೇ ಸಾಕು.
ಸಾಕು ಅಂತೀರಾ?
ಹಾ ಹಾ ಬ್ರೋ.
ಮತ್ತೆ ಇವಾಗ ನೆಕ್ಸ್ಟ್ ಮುಂದಿನ ಜೀವನ?
ಮತ್ತೇನಿಲ್ಲ ನೋಡು ಬ್ರೋ, ಮುಂದಿನ ಜೀವನ ಮದುವೆ ಮಾಡ್ಕೊಂಡು ಆರಾಮಾಗಿರೋ ಅಂತ ಬ್ರೋ.
ಮೊದ್ಲೇನು ಹುಡ್ಗಿನೇ ಆಗ್ಬೇಕಲ್ವಾ ಬ್ರೋ?
ಏ, ಮನೇಲಿ ಒಪ್ಪಿದವ್ರೆ ಮದುವೆ ಆಗ್ತೀವಿ.
ಮನೇಲಿ ಅರೇಂಜ್ ಮ್ಯಾರೇಜ್ ಆಗ್ಬೇಕು, ಲವ್ ಮ್ಯಾರೇಜ್ ಎಲ್ಲ ಬೇಡ ಅಂತೀರಾ?
ಹಾ, ಲವ್ ಮ್ಯಾರೇಜ್ ಎಲ್ಲ ಬೇಡ bro.
Okay bro, thank you bro.
ಹಾ ಹಾ, thank you bro.
ಚೆನ್ನಾಗಿರ್ಲಿ, ಮುಂದಿನ ಜೀವನ ಚೆನ್ನಾಗಿರ್ಲಿ.
ಆಯ್ತು ಬ್ರೋ.